ಹ್ಞೂ ರೀ.
ಕಡ್ಲೆ ಹಾಕಿದಂದ್ರ ಕಡ್ಲೆ ಒಳಗ ಈ ರೀತಿ ಎಕರೆಕ್ ಒಂದ್ ಹತ್ತು ಸ್ಟ್ಯಾಂಡ್ ಈ ಆಕಾರ ಸ್ಟ್ಯಾಂಡ್ ಇವನ್ ಹಾಕಿದ್ವಂದ್ರ ಈ ಪಕ್ಷ ಬಂದ್ ಏನ್ ಮಾಡ್ತಾವ್ರಿ, ಇದ್ರ ಮೇಲೆ ಕುಂದಿರ್ತಾವ.
ಹ್ಮ್. ಹ್ಞೂ ರೀ. ಹ್ಮ್. ಹ್ಮ್. ಇದ್ರ ಮೇಲೆ ಬಂದು. ಹ್ಮ್.
ಈಗ ನಾವ್ ಇದನ್ನ ಹಾಕ್ಲಿಲ್ಲ ಅಂದ್ರ ಪಕ್ಷ ಎಲ್ಲಿ ಬಂದ್ ಕುಂದ್ರಕ್ ಆಸೆ ಇಲ್ಲ ಅಂದ್ರೆ ಯಾವ ಪಕ್ಷ ಬರೋದಿಲ್ಲ.
ತೋರುದಿಲ್ಲ. ಹ್ಮ್.
ನಾವ್ ಅವಾಗ ಏನ್ ಮಾಡ್ಬೇಕು, ಎಣ್ಣೆ ಹೊಡೆದ ಕಂಟ್ರೋಲ್ ಮಾಡ್ಬೇಕು.
ಹ್ಮ್.
ಬೇಡಪ್ಪ ಅಂತ ನಾವೇನ್ ಮಾಡಿದ್ವಿ, ಈ ರೀತಿ ಒಂದು ಸ್ಟ್ಯಾಂಡ್ ಹಾಕಿದ್ವಿ.
ಹ್ಮ್. ಹ್ಮ್. ಹ್ಮ್.
ಪಕ್ಷ ಮುಂದೆ ಸ್ಟ್ಯಾಂಡಿನ ಕುಂದ್ರಕಾಯ್ತು.
ಹ್ಞೂ ರೀ.
ಕುಂತ ಸುಮ್ಮನೆ ಕುಂದ್ರಲಿಲ್ಲ ಅದ.
ಹ್ಮ್.
ನಾವು ದೂರ ಕುಂತ ಅದನ್ನ ಅಬ್ಸರ್ವ್ ಮಾಡಿದ್ವಿ.
ಹಾ.
ಕುಂತ ಅತ್ತಾಗಿತ್ತ ನೋಡ್ತದೆ ಗಿಡದಾಗ ಕೀಟ ಚಟುವಟಿಕೆ ನೋಡ್ತದೆ.
ಗಿಡದಾಗ. ಹ್ಮ್.
ಈಗ ಗಿಡದಾಗ ಕೀಟ ಐತೆ ಸುಮ್ಮನೆ ಕುಂದ್ರದಿಲ್ಲ ಅದ.
ಸೋಂಕು ಹೌದು.
ಅದೇ ಕೀಟ ಅತ್ತಾಗಿತ್ತ ಅಡ್ಡಾಡ್ತಿರ್ತ, ಅದ್ರ ಚಟುವಟಿಕೆ ನೋಡಿ ಅದು ತಿನ್ನಕೈತದ.
ಹೌದು. ಹ್ಮ್.
ತಿನ್ನಕತ್ತೆ. ನಾವು ಇದನ್ನ ಒಂದು ನಾಲ್ಕು ದಿವಸ ಇದನ್ನ ನೋಡಿದ್ವಿ, ಈ ಪ್ರಯೋಗ ಯಶಸ್ವಿ ಆಗ್ಬೋದಪ್ಪ ಅಂತ ಏನ್ ಮಾಡಿದ್ವಿ ನಾವು.
ಹ್ಮ್. ಹ್ಮ್.
ಇದಕ್ಕೆ ಈ ರೀತಿ ಇನ್ನೊಂದ್ ಸ್ವಲ್ಪ ಪಕ್ಷಿಗೆ ಆಕರ್ಷಣೆ ಆಗತ್ತ ಅಂತ ಈ ರೀತಿ ಆ ಸ್ಟ್ಯಾಂಡಿಗೆ ಬಣ್ಣ ಹಚ್ಚಿದ್ವಿ.
ಹ್ಮ್. ಹ್ಮ್. ಬಣ್ಣ ಹಚ್ಚಿದ್ರು. ಹೌದು.
ಬಣ್ಣ ಹಚ್ಚಿದಾಗ ಪಕ್ಷಿ ಏನಾದ್ರು ಮತ್ ಒಂದ ಪಕ್ಷಿ ಬಂದ್ ಕುಂದ್ರತ್ತೆ.
ಅದ್- ಹ್ಮ್.
ಬಣ್ಣ ಹಾಕಿದ ಎರಡು ಪಕ್ಷಿ ಬಂದ್ ಕುಂದ್ರಕತ್ತದ.
ಹ್ಮ್.
ಪಕ್ಷಿಗೆ ಏನಪ್ಪಾ ಆಶ್ರಯ ಐತೆ ಅನ್ನೋದು ಕಾಣಕತ್ತೈತಪ್ಪ ಅಂತ ನಾವೇನ್ ಮಾಡಿದ್ವಿ, ಅಡ್ಡಿ ಇಲ್ಲ ಅಂತ ಇದಕ್ಕೆಲ್ಲ ಬಣ್ಣ ಹಂಚಿಡಾಕ್ತಿದ್ವಿ.
ಕಾಣಬಹುದು. ಹ್ಮ್.
ಅದಕ್ಕೆ ಇನ್ನೊಂದ್ ಸ್ವಲ್ಪ ಮುಂದುವರೆದ ಏನ್ ಮಾಡಿದ್ವಿ, ಇನ್ನೂ ಪಕ್ಷಿಗೆ ಹೆಚ್ಚು ಆಕರ್ಷಣೆ ಆಗಲಿ ಅಂತಂದ್ರೆ ಈ ಇವನ್ ಹಾಕಿದ್ವಿ ಹಳ್ಳ,
ಹ್ಮ್. ಹ್ಮ್. ಆಳಲ್ಲ, ಈ ಜೋಳದ ಆಳಲ್ಲ.
ಜೋಳದ ಹಳ್ಳ.
ಹ್ಮ್.
ಜೋಳದ ಹಳ್ಳ ಹಾಕಿದ್ವಿ. ಹಳ್ಳ ಹಾಕಿದಾಗ ಪಕ್ಷಿ ನಾವ್ ಎಷ್ಟ್ ತಿನ್ಲಿಕ್ ಬರಕು ನಾವ್ ಎಷ್ಟ್ ಸ್ಟ್ಯಾಂಡ್ ಹಾಕಿದ್ವಿ, ಎಲ್ಲಾ ಸ್ಟ್ಯಾಂಡಿಗೆ ಬಂದು ಈ ಹಳ್ಳ ಹಾಕಿದ್ ಎಲ್ಲಾ ಸ್ಟ್ಯಾಂಡಿಗೆ ಬಂದು ಕುಂದ್ರಕತ್ತಿದ್ವಿ.
ಇದು ತಿರ್ಲಿಕ್ಕೆ ಬರಬೇಕದ. ಹ್ಮ್. ಹ್ಮ್.
ಪಕ್ಷಿಗೆ ನಾವು ಈ ಕೆಲಸ ಮಾಡಿದ್ ಸಕ್ಸಸ್ ಆಗತ್ತ ಅಂತಂದ್ ಏನ್ ಮಾಡಿದ್ವಿ ನಾವು.
ಹ್ಮ್.
ಇವನ್ನ ನೋಡ್ರಿ, ಹಿಂದಕ್ಕೆಲ್ಲ ನಾವು ಎಲ್ಲಾರು ಮಾಡ್ತಿದ್ರಿ ಇದನ್ನ.
ಹ್ಮ್.
ಅವಾಗ ಸುಮಾರು ಹೋಗ್ತಿದ್ರಿ.
ಹ್ಮ್. ಹ್ಮ್. ಹ್ಮ್.
ಸುಮಾರು ಇವತ್ತಿನ ದಿನಮಾನದಾಗ ಎಂಟು ರೂಪಾಯಿ ಒಂದ್ ಸೇರ್ ಆಗೈತೆ.
ಹೌದ್ರಿ.
ಎಂಟು ರೂಪಾಯಿ ಒಂದ್ ಸೇರ್ ಸುಮಾರು ತಂದು ನಾವು ಹೋಗಿದ್ವಿ ಅಂದ್ರ ರೈತಗ ಆರ್ಥಿಕ ಹೊರೆ ಆಗತ್ತ.
ಆರ್ಥಿಕ ಹೊರೆ ಆಗುತ್ತೆ.
ಆರ್ಥಿಕ ಹೊರೆ ಆಗತ್ತ. ಅದಕ್ಕೆ ನಾವ್ ಏನ್ ವಿಚಾರ ಮಾಡಿದ್ವಿ, ಸುಮಾರು ಬೇಡಪ್ಪ, ಒಂದ್ ಸೇರ್ ಅಳಿಂದೊಳ ತಗೊಂಡ್ಬಂದ್ ಒಂದ್ ಸೇರ್ ಅಳಿಂದೊಳ ತಗೊಂಡ್ಬಂದ್ರ ನಲ್ವತ್ತು ರೂಪಾಯಿ ಒಂದ್ ಸೇರ್ ಅಳಿಂದೊಳ.
ಹ್ಮ್. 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 ಹ್ಮ್.
ನಾವೀಗ ನಲ್ವತ್ತು ರೂಪಾಯಿ ಇದು ನಾವು ಒಂದ್ ಸೇರ್ ಅಳಿಂದೊಳ ಕುಡುದಂದ್ರ ಹದ್ನಾಲ್ಕು ಸೇರ್ ಹಳ ಕುಡಿಯೋದು.
ಹ್ಮ್. ಹ್ಮ್.
ಹದ್ನಾಲ್ಕು ಸೇರ್ ಸುಮಾರು ಹೊರಗೆ ತಗೊಂಬಂದ್ರೆ ಎಷ್ಟಾಯ್ತು? ನೂರ ಐವತ್ತೆರಡು ರೂಪಾಯಿ ಖರ್ಚಾಗುತ್ತೆ.
ನೂರ ಐವತ್ತು ಖರ್ಚಾಗುತ್ತೆ.
ಅದು ಆರ್ಥಿಕ ಹೊರೆ ಆಗುತ್ತೆ ರೈತರಿಗೆ.
ಹೌದು. ಹ್ಮ್.
ನಲ್ವತ್ತು ರೂಪಾಯಿದಾಗ ಆ ಕೆಲಸ ಆಗತ್ತಂತಂದ್ರೆ ಇದನ್ನ ಆಳು ಉಪಯೋಗ ಮಾಡಕತ್ತೀವಿ.
ಹ್ಮ್. ಈ ತರ ಉಪಯೋಗ ಬರುತ್ತೆ.
ಉಪಯೋಗ ಮಾಡಕತ್ತೀನಿ ಏನಾದ್ರಿ, ಪಕ್ಷ ಬಂದು ಇಲ್ಲಿ ಕುಂದ್ರಾಕತ್ತಿದ್ವು, ಕುಂತ್ ಕೀಟ ತಿಂದ್ವು.
ಹ್ಮ್. ಹ್ಮ್.
ನಾವ್ ಅದಕ್ಕೆ ಇನ್ನೊಂದ್ ಸ್ವಲ್ಪ ಅನುಕೂಲ ಆಗತ್ತೆ ಏನ್ ಮಾಡಿದ್ವಿ, ಈ ರೀತಿ ಒಂದು
ಹ್ಮ್. ನೀರಿನ ಪರಿಕರವನ್ನು ಇಡ.
ಡಬ್ಬೆ ಒಳಗೆ ನೀರ್ ಹಾಕಿಟ್ವಿ.
ಹ್ಮ್.
ನೀರ್ ಹಾಕಿಟ್ಟಾಗ ಏನಾಗುತ್ತೆ, ಪಕ್ಷಿ ಬಂದು ಇಲ್ಲಿ ಕುಂತಿ ಕೀಟ ತಿಂತ ನೀರ್ ಕುಡಿತು.
ಹ್ಮ್ ರೀ.
ಬೆಳಗ್ಗೆ ಬಂತಂದ್ರ ಸಂಜೆವರೆಗೆ ನೀರ್ ಹಾಕತ್ತೆ, ಅಲ್ಲೇ ಇರಕತ್ತೆ.
ಅಲ್ಲೇ ಇರಬೇಕು. ಹಾ. ಹ್ಞೂ ರೀ.
ಇದು ಅಡ್ಡಿ ಎಲ್ಲ ಇದಕ್ಕ ನಿಯಂತ್ರಣ ಆಗತ್ತಂತ ನಾವ್ ಇದನ್ನ ಮುಂದುವರ್ಸ್ಕೊಂಡು ಹೋದ್ವಿ. ಈಗ ನಾವು ಒಳ್ಳೆ ರಿಸಲ್ಟ್ ಬರಕತ್ತಿ.
ಬರೈತಿ.
ಅದ್ರ ಜೊತೆಗೆ ಇನ್ನೊಂದ್ ನೋಡ್ರಿ, ಪಕ್ಷಿ ಬಂದು ಇಲ್ಲಿ ಕುಂತು ಕೀಟ ತಿಂತು ನೀರ್ ಕುಡಿತು, ಮತ್ ಸುಮ್ನೆ ಕುಡೋದಿಲ್ಲ.
ಹ್ಞೂ ರೀ. ಹ್ಮ್. ಸೊ ತನ್ನ ಕ್ರಿಯೆ ಮಾಡ್ತೈತಿ.
ಮುಂದೆ ಏನ್ ಮಾಡುತ್ತೆ ಹೇಳ್ರಿ, ಹಿಕ್ಕಿ ಹಾಕತ್ತ.
ಹ್ಮ್.
ಹಿಕ್ಕಿ ಹಾಕಿದ್ರೆ ಹಿಕ್ಕಿ ಒಳಗ್ ಒಳ್ಳೆ ಶಕ್ತಿ ಇರ್ತದೆ, ಗೊಬ್ಬರದ ಒಂದು ಶಕ್ತಿ ಇರ್ತದೆ.
ಹಾ. ಹಾ.
ಅದು ಕೂಡ ನಮ್ಮ ಮಣ್ಣು ಬೀಳೋದ್ರಿಂದ ಉಚಿತವಾಗಿ ನಮ್ಮ ಮಣ್ಣಿಗೆ ಒಂದು ಗೊಬ್ಬರ ಸಿಗುತ್ತೆ ಸಿಗುತ್ತೆ.
ಗೊಬ್ಬರ ಸಿಗ್ತೈತಿ.
ಇದು ಕೂಡ ನಮ್ಗೆ ಅನುಕೂಲ ಆಗುತ್ತೆ.
ಹ್ಮ್. ಒಂದು ಒಳ್ಳೆ ಅನುಕೂಲ ಆಗ್ತೈತಿ.
ಆ, ಹಾಗಾದ್ರೆ ಇಲ್ಲಿವರೆಗೆ ಕೂಡ ಅಂತಂದ್ರೆ ಈ ಒಂದು ಕೀಟದ ಒಂದು ನಿಯಂತ್ರಣ ಬಗ್ಗೆ ಹೇಳಿ. ಆ, ಆಮೇಲೆ ಇನ್ನೊಂದಿಷ್ಟು ಇವೆಲ್ಲ ಬಾಡಲಿ ಇರ್ತವೆ. ಆ, ಇವು ಏನು ಅಂತ ನಮ್ಗೆ ಸ್ವಲ್ಪ ತಿಳಿಸ್ಕೊಟ್ರೆ.
ಈಗ ಇದು ನೋಡ್ರಿ, ಕುಳ್ಳಿ ಕಾಕುಳ್.
ಹ್ಮ್. ಹ್ಮ್.
ಈಗ ಅಡವೆ ಒಳಗ ದನ ಕಡಿಮೆ ಆಗಿದ್ರಿಂದ ಕುಳ್ಳು ಸಿಗೋದಿಲ್ಲ ಈಗ.
ಹ್ಮ್ ಹೌದು.
ಅಡವೆ ಒಳಗ ಕಾಕುಳ್ ಅಂತ ಸಿಗ್ತಿದ್ವು. ದನ ಎಲ್ಲ ಅಡ್ಡ ಅಡವೆ ಒಳಗ ಅಡ್ಡಾಡ್ತಿದ್ವು ನೋಡ್ರಿ.
ದನ ಅಡ್ಡಾಡ್ತಿದ್ರು.
ಅಡ್ಡಾಡಿದ ಹಾಕಿದಂತ ಸಗಣಿ ಕುಳ್ಳು ಒಣಗಿ ಒಣಗಿರ್ತಿತ್ತಲ್ಲ ಅಂತ ಕಾಕುಳ್ರಿ.
ಕೊಡಿ. ಹ್ಮ್.
ಆ ಕಾಕುಳ್ ತಂದು ನಾವೇನ್ ಮಾಡ್ತೀವಿ, ಒಂದ್ ಹತ್ತು ಕಾಕುಳ ಪುಟ್ಟೆ ಒಳಗಿಟ್ಟು ಅದ್ರ ಗೋಮೂತ್ರ ಹಾಕ್ತೀವಿ.
ಹ್ಮ್. ಹ್ಮ್. ಹ್ಮ್.
ಗೋಮೂತ್ರ ಹಾಕಿ ಇಪ್ಪತ್ನಾಲ್ಕು ತಾಸು ಅಂತ ತೊಯ್ಯುವ ತೊಯ್ ತರ ಬಿಟ್ಟು ಬಂದ್ರೆ ಅದರಲ್ಲಿ ಒಂದು ದ್ರವ ಬರ್ತದೆ.
ಹ್ಮ್. ದ್ರವ ಬರ್ತೈತಿ. ಹ್ಮ್.
ಆ ದ್ರವ ನಾವು ತೆಗೆದುಕೊಂಡು ಈ ರೀತಿ ಬಾಟಿ ಒಳಗೆ ಸಂಗ್ರಹ ಮಾಡಿಕೊಂಡ್ರೆ ಅದು ಒಳ್ಳೆ ಒಂದು ಇದಾಗುತ್ತೆ, ಟಾನಿಕ್ ಅಂತಾರ,
ಹ್ಮ್. ಹ್ಮ್. ಟಾನಿಕ್. ಹ್ಮ್.
ಕಾಕುಳಿನ ಕಷಾಯ ಅಂತಾರೆ.
ಹ್ಮ್. ಕಾಪುನ ಹ್ಮ್.
ಕಾಕುಳಿನ ಕಷಾಯ, ಕಾಕುಳಿನ ಇದನ್ನ ನಾವು ಬೀಜೋಪಚಾರ ಮಾಡ್ಬೋದು, ಬೇಡ ಬೆಳೆಗೆ ಸಿಂಪಡಣೆ ಮಾಡ್ಕೋಬಹುದು.
ಇದನ್ನೇನ್ ಮಾಡೋದ್ರಿ? ಬೆಳಿಗ್ಗೆ ಸಿಂಪಡಣೆ ಮಾಡ್ಬೋದು.
ಬೆಳೆಗೆ ಸಿಂಪಡಣೆ ಮಾಡೋದು, ಬೆಳೆಗೆ ಸಿಂಪಡಣೆ ಮಾಡೋದು ಬೆಳೆ ಒಳ್ಳೆ ಸದೃಢವಾಗಿ ಬೆಳಿತೈತಿ ಬೆಳಿತೈತಿ.
ಸದೃಢ ಅಶಕ್ತ
ಯಾವುದೇ ಹೊರಗಿಂದ ನಾವು ಟಾನಿಕ್ ತಂದು ಹೊಡೆಯೋ ಅವಶ್ಯಕತೆ ಬರೋದು ಯಾವ್ದು
ಅಶಕ್ತದ ಮನುಷ್ಯನಿಗೆ ಈಗ ಒಳ್ಳೆ ಟ್ಯಾನಿಕ್ ಕೊಟ್ಟಂಗ ಈ ಒಂದು ದ್ರವ ಕೂಡ ಆ ಬೆಳೆಗಳಿಗೆ ಒಂದು ಸದೃಢ ಬೆಳೆಯಲಿಕ್ಕೆ ಮತ್ತೊಂದಿಷ್ಟು ಉಪಯುಕ್ತ ಆಗುತ್ತೆ.
ಉಪಯೋಗ ಆಗುತ್ತೆ.
ಹ್ಮ್.
ಅದ್ರ ಜೊತೆಗೆ ನೋಡ್ರಿ, ಈಗ ಎರೆಹುಳ ಗೊಬ್ಬರ ಮಾಡಿರ್ತೀವಿ, ಎರೆಹುಳ ಗೊಬ್ಬರ ಮಾಡ್ತೀವಿ.
ಹ್ಞೂನ್ರಿ. ಹ್ಞೂನ್ರಿ.
ಎರೆಹುಳ ಗೊಬ್ಬರ ಮಾಡಿದ್ದ ನಾವ್ ಇದನ್ನು ಕೂಡ ಅದನ್ನೇ ಒಂದ್ ಸ್ವಲ್ಪ ಒಳ್ಳೆ ಉಪಯೋಗ ಮಾಡ್ಕೊಂಡು ಎರೆಹುಳ ಗೊಬ್ಬರ.
ಹ್ಮ್. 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 ಹ್ಮ್.
ಈಗ ಎರೆಹುಳ ಏನ್ ಮಾಡತ್ರಿ, ಗೊಬ್ಬರ ತಯಾರು ಮಾಡ್ತಾ, ಗೊಬ್ಬರ ತಯಾರು ಮಾಡಿ ನೀವು ಅದಕ್ಕ ನೀರಿನ ಮ್ಯಾಗ ಅನುಕೂಲ ಮಾಡಿದ್ರಂದ್ರ ಅದು ನಿಮ್ಗೆ ಅಲ್ಲಿ ಹೊರಗೆ ಮಾಡಲ್ ಐತಿ, ಮಾದರಿ ಐತಿ, ತೋರಿಸ್ತೀನಿ ಅಂತ.
ಹ್ಮ್. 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 ಓಕೆ.
ಅದು ಎರೆಹುಳ ನೀರ ಇಟ್ವಿ ಅಂದ್ರ ಅದರಲ್ಲಿ ಇದು ಮಾಡ್ತದೆ, ಜಳಕ ಮಾಡತ್ತ.
ಹ್ಮ್. ಹ್ಮ್.
ಎರೆ ಜಲ ಅಂತ ಬರ್ತದೆ, ಎರೆ ಜಲ.
ಎರೆಜಲ. ಹ್ಮ್.
ಈ ಎರೆ ಜಲ ಅದನ್ನ ನಾವು ಸಂಗ್ರಹ ಮಾಡಿ ಇಟ್ಕೊಂಡಿಂದ ನಾವು ಭೂಮಿಗೆ ಸಿಂಪಡಣೆ ಮಾಡ್ಬೋದು, ಬೆಳೆಗೆ ಸಿಂಪಡಣೆ ಮಾಡ್ಬೋದು.
ಹ್ಮ್. ಹ್ಮ್.
ಇದರಲ್ಲಿ ಕೂಡ ಎರೆಹುಳ ಗೊಬ್ಬರದಲ್ಲಿ ಎಷ್ಟು ಶಕ್ತಿ ಇರುತ್ತೆ ಅಷ್ಟು ಶಕ್ತಿ ಎರೆಹುಳದಲ್ಲಿ
ಅಷ್ಟು ಸಿಕ್ಕ ಇದ್ರೊಳಗೆ ಕೂಡ ಎರೆ ಜಲದೊಳಗೆ ಇರ್ತೈತಿ.
ಇರುತ್ತೆ.
ಹ್ಮ್. ಇದು ಕೂಡ ಬೆಳೆಗೆ ಫಲವತ್ತತೆ ಕೊಡ್ತೈತಿ. ಹ್ಮ್.
ಕೊಡ್ತದೆ.
ಮತ್ತೆ ಇದೇನೈತದಲ್ಲ?
ಮತ್ತೆ ಇವು ಈಗ ಗೋಮೂತ್ರ ರೀ, ಗೋಮೂತ್ರ ಈಗ ನಾವು ಒಂದ ಇವತ್ತಾಗ್ಲಿ ಒಂದ್ ಎರಡು ದಿವಸ ನಾಲ್ಕು ದಿವಸ ಹಿಡಿದಂದ್ರ ಗೋಮೂತ್ರ ಈ ರೀತಿ ಇರುತ್ತೆ.
ಹ್ಮ್. ಹ್ಮ್. ಏನೈತೆ ಅದಕ್ಕೆ?
ಇದೇ ಗೋಮೂತ್ರನ ನಾವು ಸಂಗ್ರಹ ಮಾಡಿ ಇಟ್ಕೊಂಡ್ರ ಮೂರ್ ತಿಂಗಳ, ಆರ್ ತಿಂಗಳ, ಒಂದ್ ವರ್ಷ, ಎರಡ್ ವರ್ಷ, ಇದು ಎರಡ್ ವರ್ಷದ ಐತ್ರಿ ಈಗ.
ಹ್ಮ್. ಹ್ಮ್. ಎರಡು ವರ್ಷದ ಐತಿ. ಹ್ಮ್.
ಈ ರೀತಿ ಇಟ್ರಂದ್ರೆ ಏನಾಗುತ್ತೆ, ಇದೇ ಗೋಮೂತ್ರ ಸಂಗ್ರಹ ಮಾಡಿ ಬಹಳ ಇಡೋದ್ರಿಂದ ತನ್ನ ಒಂದು ಬಣ್ಣ ಬದಲಾಯಿಸ್ಕೊಂಡಿರುತ್ತೆ.
ಹ್ಮ್. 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 ಬದಲಾಯಿಸ್ಕೋಬೇಕು.
ಬಣ್ಣ ಬದಲಾಯಿಸ್ಕೊಂಡೈತೆ ಅಂದ್ರೆ ಅದೇನೋ ಒಂದು ಕ್ರಿಯೆ ನಡೆದೈತೆ.
ಹ್ಮ್. ಹ್ಮ್. ಹೌದ್ರಿ.
ಕ್ರಿಯೆ ನಡೆದೈತೆ ಅಂದ್ರೆ ಅಷ್ಟೊಂದು ಫಲವತ್ತಾಗುತ್ತೆ.
ಹ್ಮ್.
ಬಣ್ಣ ಬದಲಾಗೈತೆ ಅಂದ್ರೆ ಒಂದು ಕ್ರಿಯೆ ನಡೆದ ಅಷ್ಟೊಂದು ಫಲವತ್ತಾಗಿರುತ್ತೆ, ಫಲವತ್ತಾಗಿರುತ್ತ.
ಫಲವತ್ತತೆ.
ಇದು ನಾವು ಬೆಳೆಗೆ ಸಿಂಪಡಣೆ ಮಾಡ್ಬೋದು.
ಹ್ಮ್.
ನಾವು ಮಣ್ಣ ಈಗ ಹೊಲ ಹರಿಗಿರ್ತೀವಿ, ಹರಿಗಿ ಭೂಮಿ ಒಳಗೆ ತೇವಾಂಶ ಇದ್ದಾಗ ಈ ಸಿಂಪಡಣೆ ಮಾಡಿದ್ರೆ ಮಣ್ಣು ಒಳಗೆ ಫಲವತ್ತಾಗುತ್ತೆ.
ಹ್ಮ್. ಹ್ಮ್. ಫಲವತ್ತತೆ ಭೂಮಿ ತನ್ನ ಶಕ್ತಿಯನ್ನ ಇದಾಗ್ತೈತಿ.
ಮತ್ತ ಅದರ ಜೊತೆಗೆ ಇದು ನೋಡ್ರಿ, ಈಗ ಮಜ್ಜಿಗೆ, ಇದು ಹುಳಿ ಮಜ್ಜಿಗೆ.
ಹ್ಮ್ ಹ್ಮ್ ಹ್ಮ್
ಹುಳಿ ಮಜ್ಜಿಗೆ ಇದನ್ನ ಏನ್ ಮಾಡ್ಬೇಕ್ರಿ, ನಾವು ಮನೆ ಒಳಗೆ ಈಗ ಮಜ್ಜಿಗೆ ಮಾಡ್ತೀವಿ. ಮಜ್ಜಿಗೆ ಮನೆಗೆ ಎಷ್ಟು ಬೇಕಷ್ಟು ಯೂಸ್ ಮಾಡೋದು.
ಹ್ಮ್
ಉಳಿದ ಮಜ್ಜಿಗೆ ಏನ್ ಮಾಡ್ತೀವಿ, ಮೊಸರಿಗೆ ಹಾಕಿ ಚೆಲ್ಲಿ ಬಿಡ್ತೀವಿ.
ಹೌದು. ಹಾ
ಮೊಸರಿಗೆ ಹಾಕಿ ಚೆಲ್ ಮಾಡಿದ್ರಿ ಈ ರೀತಿ ನಾವು ಡಬ್ಬ ಒಳಗೆ ಸಂಗ್ರಹ ಮಾಡಿ ಇಟ್ಕೊಂಡು ಇದರಲ್ಲಿ ತಾಮ್ರದ ಏನಾರ ಒಂದು ತಾಮ್ರದ ತಗಡಲ್ಲಿ ಹಿತ್ತಾಳೆ ಏನಾರ ಅವನ್ ಇದ್ರೊಳಗೆ ಹಾಕಿ ಬಿಟ್ಬಿಟ್ರು ಅಂದ್ರ ಫುಲ್ ಹುಳಿ ಆಗುತ್ತೆ ಅದು ಹುಳಿ ಮಜ್ಜಿಗೆ.
ಹ್ಮ್ ಹ್ಮ್ ತಾಮ್ರದಗಡ ಹ್ಮ್ ಹ್ಮ್ ಹ್ಮ್
ಈ ಹುಳಿ ಮಜ್ಜಿಗೆನ ನಾವು ಬೆಳೆಗೆ ಸಿಂಪಡಣೆ ಮಾಡಿದಂದ್ರ ಬಿಳೆ ನೊಣ ಇವೆಲ್ಲ ಬರ್ತವೆ, ಶಿಲೀಂಧ್ರನಾಶಕ.
ಹ್ಮ್ ಹೌದು ಹೌದು.
ಆ ಇದನ್ನ ಸಿಂಪಡಣೆ ಮಾಡೋದ್ರಲ್ಲ ಅವೆಲ್ಲ ನಿಯಂತ್ರಣ ಆಗ್ತದೆ.
ನಿಯಂತ್ರಣ ಕ್ರಿಮಿ ಮಿಕ್ಸ್ ಮಾಡಿ ಹೊಡೋಗ್ಬಿಡುತ್ತೆ.
ಏನ್ ಇದು ಗೋಮೂತ್ರ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ಹೊಡೆದು
ಆ ಕ್ರಿಮಿಗಳ ನಮ್ಗೆ ನಿಯಂತ್ರಣ ಒಳಗಾಗ್ತವೆ.
ಹಾಕೋದು. ಇನ್ನು ಉಳಿದದ್ ನಿಮ್ಗೆಲ್ಲ ಹೊರಗಿನ ಕೆಲವು ನಾವು ಆಕಳ ಕೊಟ್ಟಿಗೆ ಇದೆ, ಅಂದ್ರ ಹೊರ ಕಟ್ಟಿದ್ದೀವಿ, ಅವನು ಕೂಡ ತೋರಿಸ್ತೀನಿ ತಮ್ಗೆಲ್ಲ.
ಹ್ಮ್ ಹ್ಮ್ ಒಂದು ಹೀರೆಕಾಯಿ ಐತೆ.
ಅಂದ್ರ ಈ ಹಿರಿಕಾಯಿ ಈಗ ನಾವು ಹೊಲಕ್ಕ ಬದು ಹಾಕಿರ್ತೀವಿ.
ಹ್ಮ್ ಹ್ಮ್
ಹೊಲಕ್ ಬದು ಹಾಕಿ ಮುಖ್ಯವಾಗಿ ನಾವು ಬದುವಿನ ಬಗ್ಗೆ ಹೇಳ್ಬೇಕಂದ್ರ ಈಗ ನೋಡ್ರಿ, ನಾವು ಹಿಂಗಾರಿ ಒಳಗ ಬೆಳೆ ಕಟಾವ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಕಟಾವ್ ಮಾಡಿಂದ ಹರಗ್ತೀವಿ, ಹರಗಿ ಎಷ್ಟೇ ಬಿಟ್ಬಿಡ್ತೀವಿ. ಅಲ್ಲಿ ಒಂದ್ ಎಷ್ಟು ಮಹತ್ವ ಐತಂದ್ರ ನಾವು ಹೊಲಕ್ ಸುತ್ತಲೂ ಬದು ಹಾಕೋಬೇಕ್ರಿ.
ಹೌದು ಹ್ಮ್
ಬದು ಹಾಕೊಂಡು ಕಟಾವ್ ಮಾಡಿಂದ ಹರಗ್ತೀವಿ.
ಹ್ಮ್
ಹರಗಿದ ಮೇಲೆ ನಾವು ಹಾಗೆ ಬಿಡ್ಬಾರ್ದು, ಚೌಕ್ ಮಾಡಿ.
ಹ್ಮ್
ಚೌಕ್ ಮಾಡಿ ಮಾಡಿದ್ವಿ ಅಂದ್ರ ಬೇಸಿಗೆ ಒಳಗ ಅಕಾಲಿ ಅಕಾಲಿಕವಾಗಿ ಮಳೆ ಬೀಳ್ತವೆ.
ಹೌದು.
ಚೌಕ್ ಮಡಿ ಮಾಡೋದ್ರಿಂದ ಏನಾಗುತ್ತೆ, ಅಕಾಲಿಕವಾಗಿ ಬಿದ್ದಂತ ಮಳೆ ನೀರು ಅಲ್ಲೇ ಇಂಗಕ್ ಪ್ರಯತ್ನ ಮಾಡ್ತದೆ, ಹಿಂಗ್ತೈತಿ.
ಪ್ರಯತ್ನ ಮಾಡಿ. ಹ್ಮ್ ಹ್ಮ್ ಹ್ಮ್
ನಾವು ಚೌಕ್ ಮಡಿ ಮಾಡೋದ್ರಿಂದ ನಾವು ಹಾಗ ಹರಗಿ ಕೈ ಬಿಟ್ಬಿಡಂದ್ರ ಆ ಬಿದ್ದಂತ ನೀರು ಹರಿದು ಹೋಗ್ಬಿಡ್ತಾವ.
ಹರಿದು ಹೋಗುದು. ಹ್ಮ್
ಆ ಚೌಕ್ ಮಡಿಯಿಂದ ಏನಾಗುತ್ತೆ, ನೀರ್ ಅಲ್ಲೇ ನಿಲ್ಲುತ್ತ, ನಿಂತಂತ ನೀರ್ ಹಿಂಗತ್ರಿ.
ಅಲ್ಲೇ ಇರ್ತೈತಿ. ಹ್ಮ್ ಹ್ಮ್
ಹಿಂಗಿದಾಗ ಏನಾಗುತ್ತ, ಮುಂದ್ ಮುಂಗಾರಿ ಒಳಗ ನಾವು ಬಿತ್ತನೆ ಮಾಡ್ತೀವಿ.
ಹೌದು.
ಬಿತ್ತನೆ ಮಾಡಿದಾಗ ಏನಾಗುತ್ತ, ಅವಾಗ ಒಂದ್ ತಿಂಗಳ ಮಳಿ ಹೋತಪ್ಪ.
ಹ್ಮ್
ಚೌಕ್ ಮಡಿ ಮಾಡಿರ್ತೀವಲ್ರಿ, ನೀರ್ ಹೆಂಗಿರುತ್ತ ಅಲ್ಲಿ ಅವಾಗ ತೇವಾಂಶ ಹಿಡ್ಕೊಂಡಿರ್ತ.
ಹ್ಮ್ ಹೌದು.
ಒಂದ್ ತಿಂಗಳ ಮಳೆ ಹೋದ್ರು ನಮ್ ಬೆಳೆ ಯಾವುದೇ ಇದಾಗೋದಿಲ್ಲ, ನುಕ್ಸಾನ್ ಆಗೋದಿಲ್ಲ.
ಆ, ಅದು ತೇವಾಂಶ ಇರ್ತೈತಿ.
ಬೆಳೆ ತೇವಾಂಶ ಹಿಡಿದು ಬೆಳೆ ಒಣಗೋದಿಲ್ಲ, ಅವಾಗ ಒಣಗೋದಿಲ್ಲ.
ಹ್ಮ್ ಹ್ಮ್ ಒಣಗುಲ್ಲ. ಹ್ಮ್
ಮತ್ತ ಅದ್ರ ಜೊತೆಗೆ ನೋಡಿ ಬದು ಮಾಡಿರ್ತೀವ್ರಿ, ನೀರ್ ನಿಲ್ಲಂತ ಸುತ್ತಲೂ ಬದು ಮಾಡಿರ್ತೀವಿ.
ಹೌದು. ಹ್ಮ್
ಬದು ನಾವೇನ್ ಮಾಡ್ತೀವಿ, ಹಾಗ ಸುಮ್ಮನೆ ಬಿಟ್ಬಿಡ್ತೀವಿ, ಅಲ್ಲೇನು ಮಾಡೋದಿಲ್ಲ.
ಹ್ಮ್ ಹ್ಮ್
ಆ ಬದುನ್ಯಾಗ ನಾವು ನಮ್ಮ ಮನೆಗೆ ಒಂದ್ ನಾಲ್ಕು ಕಾಳು ಹೆರಿಕಾಯಿ, ನಾಲ್ಕು ಸೌತಿಕಾಯಿ ಬೀಜ ಇಂಥವೆಲ್ಲ ಇವ್ನ ಊರ್ಕೊಂಡ್ವಿ ಏನಾಗುತ್ತೆ, ನಮ್ಮ ಮನೆಗೆ ಒಳ್ಳೆ ತರಕಾರಿ ಸಿಗ್ತವೆ.
ಹೌದು. ಹ್ಮ್ ತರಕಾರಿ ಸಿಗ್ತೈತಿ.
ಈಗ ನೋಡ್ರಿ, ಇದು ಬದುವಿನ ಬೆಳೆದದ್ದು ನಮ್ಮ ಫ್ರೂಟ್ಸ್, ಯಾವುದೇ ಒಂದು ರಾಸಾಯನಿಕ ಗೊಬ್ಬರ ಇಲ್ಲಾರ್ದ ಬೆಳೆದಿದ್ದೇವೆ,
ಗೋಧಿ ಬೆಳೆದಿದೆ. ಹ್ಮ್ ಹ್ಮ್ ಇರ್ಲಾರ್ದ ಬೆಳ್ಳಾರ್ದ. ಹ್ಮ್ ಹ್ಮ್.
ಬೆಳೆದದ್ದು
ಅದಕ್ಕ ರಾಸಾಯನಿಕ ಗೊಬ್ಬರ ಇಲ್ಲ, ರಾಸಾಯನಿಕ ಔಷಧಿ ಔಷಧಿಗಳನ್ನು ಸಿಂಪಡಣೆ ಮಾಡಿಲ್ಲ.
ಎಣ್ಣಿಲ್ಲ ಸಿಂಪಡಣೆ ಮಾಡಿ
ಇದನ್ನು ನ್ಯಾಚುರಲ್ ಆಗಿ ಬೆಳೆದಂತ ಒಂದು ಬೆಳೆ.
ಬೆಳೆ
ಹಾ, ಈ ತರ ಅನೇಕ ನೀವು ನಾವು ನೋಡಿದ್ವಿ. ಆ ಒಂದ್ ಎರಡು ಆಳು ಜೋಳಗಳನ್ನು ಬೆಳೆದಿದ್ದು ಕೂಡ ನಾವು ನೋಡಿದ್ವಿ. ಅದು ಹೇಗೆ ಸಾಧ್ಯ ಅಂತ ಹೇಳಿ
ಇಲ್ಲ, ಇದೆ ಅಲ್ಲ, ಇಲ್ಲೇ ಇದೆ ನೋಡ್ರಿ.
ಹ್ಞೂನ್ರಿ.
ಈಗ ಎಷ್ಟು ಇಲ್ಲೇ ನಮ್ಮ ಹೊಲದಲ್ಲಿ ಬೆಳೆದಿದ್ದಾವೆ, ಅಷ್ಟೊಂದು ಎತ್ತರವಾಗಿ ಬೆಳೆದಿದೆ.
ಹ್ಞೂನ್ರಿ.
ಮತ್ತೆ ಕಾಳು ಕೂಡ ಅಷ್ಟೊಂದು ಒಳ್ಳೆ ದಪ್ಪವಾಗಿ ದಪ್ಪ ಒಳ್ಳೆ ರುಚಿಕಟ್ಟಾಗಿ ಒಳ್ಳೆ ಪೌಷ್ಟಿಕಾಂಶ ಉಳ್ಳಂತ ಜೋಳ ಜೋಳ ಆಯ್ತು, ಮತ್ ಶೇಂಗಾ ಆಯ್ತ್ರಿ, ಹೆಸರು ಆಯ್ತು, ಎಲ್ಲ ಇದೆ ನೋಡ್ರಿ.
ಹೌದು. ಹ್ಮ್ ಹ್ಮ್ ಜೋಳ ಕೂಡ ಬೆಳಿತೀರಿ. ಹ್ಮ್ ಹ್ಞೂ ಹಾ ಹ್ಮ್
ಅವೆಲ್ಲ ಕೂಡ ನಾವೆಲ್ಲ ನಮ್ಮ ಸಾವಯವ ಪದ್ಧತಿ ಒಳಗೆ ಬೆಳೆದಂತವು
ಬೆಳೆದಂತೆ ಎಲ್ಲ ಬೆಳೆ. ಹ್ಮ್
ನೋಡ್ರಿ. ಒಂದು ಶೇಂಗಾ ತಳಿ ಧಾರವಾಡ ಯೂನಿವರ್ಸಿಟಿಯಿಂದ ತಮ್ಮ ಇದ್ದ D F two five six ಅಂತಂದ್ರೆ ಒಂದು ಗುಂಟೆಗೆ ಒಂದ್ ಚೀಲ ಆಗೈತೆ.
ಹ್ಮ್ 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 ಒಂದು ಗುಂಟೆ ಒಂದ್ ಚೀಲ ರೀ.
ಒಂದು ಗುಂಟೆಗೆ ಒಂದ್ ಚೀಲ. ಮತ್ ನಾನು ಅಲ್ಲೇ ಹೊಲದಾಗ ಬೆಳೆದ ರಾಶಿ ಮಾಡಿಲ್ಲ, ಹೊಲ ಅಲ್ಲಿದ್ದ ತಮ್ಮನ್ನು ಊರಾಗ ಹಾಕಿ ಇಲ್ಲೇ ರಾಶಿ ಮಾಡಿ ಎಲ್ಲ ನಮ್ಮ ರೈತರಿಗೆಲ್ಲ ತೋರಿಸಿ ಮಾಡಿ.
ಹ್ಮ್ ಹ್ಞೂ ರೀ. ಹ್ಞೂ ರೀ. ರೈತರು ತೋರಿಸಿದ್ದೀರಿ. ಅದನ್ನ ನೋಡಿದಂತ ರೈತರೆಲ್ಲ ಏನಂದ್ರು ತಮಗೆ?
ಇಲ್ಲ, ಅದನ್ನ ನೋಡಿದ್ರೆ ನೋಡಿ, ಇಲ್ಲ ಒಳ್ಳೆ ಇದಾಗಿದೆ, ಇದೆಲ್ಲ ನೀವು ಸಾವಯವ ಮಾಡಕತ್ತೀರ.
ಸಾವಯವ ಮಾಡಿದ್ರಿಂದ ನಿಮ್ಗಂತ ಒಳ್ಳೆಯ ಬೆಳೆ ಬಂದೈತಿ, ಆ, ನಾವು ಅದನ್ನ
ಅದನ್ನೆಲ್ಲ ಸಾಕಷ್ಟು ಮಂದಿ ಕೇಳ ಬೀಜ ಒಯ್ದು ಮತ್ತೆ ಬೇರೆಯವರು ಕೂಡ ಅದನ್ನ ಇದ್ ಮಾಡ್ತಾರೆ, ಹಾಕಿದ್ದಾರೆ.
ಹಾಕ್ಯಾರ. ಹ್ಮ್ ಅವ್ರು ಏನಾದ್ರು ಸಾವಯವ ಕೃಷಿಯನ್ನ ಮಾಡ್ತಾ ಇದ್ದಾರೆ.
ಇಲ್ಲ, ಅವ್ರು ರಾಸಾಯನಿಕ ಕೃಷಿ ಮಾಡ್ತಾ ಇದ್ದಾರೆ. ಆದ್ರೆ ಕೆಲವರು ಪರಿವರ್ತನೆ ಆಗಿದ್ದಾರೆ, ಪರಿವರ್ತನೆ ಆಗಿ ಕೂಡ ಅವರು ಸಾವಯವ ಕೃಷಿ ಬಂದಿದ್ದಾರೆ.
ಪರಿವರ್ತನೆ ಆಗಿದೆ. ಹ್ಮ್ ಮಾಡಿದ್ರು. ಈಗ ಒಂದು ಕೈ ಇಷ್ಟೆಲ್ಲ ಕೃಷಿಗಳನ್ನ ಮಾಡ್ತಾ ಇದ್ರೆ, ಮತ್ತೆ ನೀವು ಶಾಲೆ ಮಕ್ಕಳಿಗೆ ಕೂಡ ಇದ್ರ ಬಗ್ಗೆ ತರಬೇತಿಯನ್ನ ಕೊಡ್ತಾ ಇದ್ದೀರಿ, ಕಾಲೇಜು ಮಕ್ಕಳಿಗೆ ಕೊಡ್ತಾ ಇದ್ರಿ. ಅವರೆಲ್ಲ ರೆಸ್ಪಾನ್ಸ್, ಮಕ್ಕಳದೆಲ್ಲ ರೆಸ್ಪಾನ್ಸ್ ಹೆಂಗಿರ್ತೈತಿ?
ಇಲ್ಲ, ಈಗ ನಂದೇನು ಉದ್ದೇಶ, ಈಗ ನಮ್ಮ ರೈತರಿಗೆ ಅಷ್ಟೇ ಇದ್ರ ಬಗ್ಗೆ ಜಾಗೃತಿ ಮೂಡಿಸೋದು ಬೇಡ, ಯುವಕರು ಯುವಕರು ವಿದ್ಯಾರ್ಥಿಗಳಿಗೆ, ಯಾಕಂದ್ರೆ ಮುಂದಿನ ಅವರೇ ಮುಂದೆಲ್ಲ ಮುನ್ನಡೆಸಿಕೊಂಡು ಹೋಗುವಂತ ಅವರೇ, ಅವ್ರಿಗೆ ನಾವು ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅಂತ ನಾ ಏನ್ ಮಾಡಿದೆ, ಪ್ರತಿಯೊಂದು ಶಾಲಾ ಕಾಲೇಜ್ಗೆ ಅಡ್ಡಾಡಿ ಅವ್ರಿಗೆ ಏನಪ್ಪಾ ನಾನು ಸಾವಯವ ಕೃಷಿ ಬಗ್ಗೆ ತರಬೇತಿ ಒಂದ್ ಒಂದ್ ತಾಸಿನ ತರಬೇತಿ ಕೊಡೋದು ಸರ್ ಅಂತಂದು ಅವ್ರಿಗೆಲ್ಲ ಒಂದು ಮನವಿ ಮಾಡ್ಕೊಂಡೆ.
ಹ್ಮ್ ಹ್ಮ್ ದೇಶದ ಪೀಳಿಗೆನ ಯುವ ಪೀಳಿಗೆ. ಹ್ಮ್ ಅವ್ರ ಹ್ಮ್ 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 ಹ್ಮ್
ತಿಂಗಳಿಗೆ ಒಂದೊಂದು ಶಾಲೆಗೆ ಆಯ್ತು, ಕಾಲೇಜ್ಗೆ ಆಯ್ತು, ಮತ್ತು ಜಾತ್ರಾ ಮಹೋತ್ಸವ ಇರ್ತಾವು, ಪುರಾಣ ಕಾರ್ಯಕ್ರಮ ಇರ್ತಾವು, ಅಂತಲ್ಲೆಲ್ಲ ಹೋಗಿ ಒಂದೊಂದ್ ತಾಸು ಇದ್ರ ಬಗ್ಗೆ ಎಲ್ಲ ಎಲ್ಲರಿಗೆ ಒಂದು ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಹ್ಮ್ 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 ಅವ್ರ ಕಾರ್ಯಕ್ರಮ ಕಾರ್ಯಕ್ರಮ ಮಾಡ್ತಾ ಇದ್ವಿ ಅಲ್ಲಿ.
ಅದ್ರ ಜೊತೆಗೆ ಮತ್ತೆ ಕೃಷಿ ಮೇಳ ಇರ್ತಾವು, ಕೃಷಿ ಮೇಳದಾಗ ಕೂಡ ಹೋಗಿ ನಾವು ಅಲ್ಲಿ ಒಂದು ಸ್ಟಾಲ್ ಹಾಕಿ ಇದ್ರ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಮಾಡಿ ಮತ್ತೆ ಪ್ರಾತ್ಯಕ್ಷಿಕೆ ಮೂಲಕ, ಬರೀ ಜಾಗೃತಿ ಹೇಳೋದಲ್ಲ, ಅವನ್ನೆಲ್ಲ ಪ್ರಾತ್ಯಕ್ಷಿಕೆ ಮೂಲಕ ಮಾಡಿ ಅವ್ರಿಗೆ ಒಂದು ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ ಕೂಡ ನಾವು ಮಾಡ್ತಾ ಇದ್ದೇವೆ.
ಹ್ಞೂ ರೀ. ಹ್ಞೂ ರೀ. ಹ್ಮ್ ಪ್ರತ್ಯಕ್ಷ ಮೂಲಕ ಸುಮ್ಮನೆ ಅಲ್ಲ. ಹ್ಮ್ ಹ್ಮ್ ನಿಮ್ಮ ಹಾ ಹಾ
ಈಗ ಕೂಡ ನಿಯಂ ನಿರಂತರವಾಗಿ ನಡೀತಾ ಇದೆ.
ನಡೀತಾ ಇದೆ. ಆ, ಈ ಒಂದು ಸಾಕಷ್ಟು ಅಂದ್ರೆ ವಿದ್ಯಾಭ್ಯಾಸ ಮಾಡಿರ್ತಾರೆ ಯುವಕರು, ಅವರಿಗೆ ನಾನು ಗೌರ್ಮೆಂಟ್ ನೌಕರಿ ಮಾಡ್ಬೇಕು ಅನ್ನುವಂಥದ್ದು ಯುವಕರಿಗೆ, ಅಂತ ಯುವಕರಿಗೆ ತಾವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ?
ಇಲ್ಲ ಅಂದ್ರ ನಾ ಏನಂತಿದ್ವಿ, ಹಿಂದಕ್ಕೆಲ್ಲ ಏನಿತ್ತು, ಓದ್ತಿದ್ರು, ಓದಿದ ಮಕ್ಕಳು ಬಂದು ಮನೆ ಒಳಗ್ ಕೃಷಿ ಮಾಡ್ತಾ ಇದ್ರು.
ಹ್ಮ್
ಆದ್ರೆ ಇವತ್ತಿನ ನಮ್ಮ ಯುವಕರು ಏನ ಏನಾಗ್ಯಾರ ಅಂದ್ರ ಓದಿ ಬಿಟ್ರಂದ್ರ ಕೃಷಿ ಕಡೆ ಮುಖ ಮಾಡಿ ನೋಡ್ತಾ ಇಲ್ಲ, ನೋಡ್ತಾ ಇಲ್ಲ.
ಹ್ಮ್ ಹ್ಮ್ ನೋಡ್ತಾ ಇಲ್ಲ. ಹ್ಮ್ ಹ್ಮ್
ಆದ್ರೆ ಅವ್ರಿಗೆ ನಾ ಏನ್ ಹೇಳ್ತೀನಿ, ಓದಿನ ಜೊತೆಗೆ ಕೃಷಿನೇ ಇರ್ಲಿ ನಿಮ್ಗೆ.
ಹ್ಮ್ ಹ್ಮ್
ಯಾಕಂದ್ರೆ ಇವತ್ತು ಸಾಕಷ್ಟು ತಂತ್ರಜ್ಞಾನ ಮುಂದುವರೆದೈತಿ.
ಹ್ಮ್ ಹೌದು.
ಇವತ್ತು ನಾವು ತಂತ್ರಜ್ಞಾನಗಳು ಬಳಸಿಕೊಂಡು ಕೃಷಿ ಅಂದ್ರೆ ಇವತ್ತು ಸಣ್ಣದಲ್ಲ, ಸಾಧಾರಣ ಇದ್ದಂತ ಕೃಷಿ ಮಾಡಕ್ ಆಗುದಿಲ್ಲ.
ಹ್ಮ್ ಹಾ,
ಯಾಕಂದ್ರ ತಂತ್ರಜ್ಞಾನ ಮುಂದುವರೆದೈತಿ, ಅದನ್ನ ನಾವು ಕೃಷಿ ಜೊತೆಗೆ ಅಳವಡಿಸಿಕೊಂಡು ಇವತ್ತು ನೋಡ್ರಿ, ಬೇರೆ ಬೇರೆ ದೇಶಗಳು ಮಾದರಿ ಆಗತ್ತವು.
ಹೌದು. ಹ್ಮ್ ಹ್ಮ್
ಇಸ್ರೇಲ್ ಅನ್ನುವಂತ ಒಂದು ಸಣ್ಣ ರಾಷ್ಟ್ರ ಇವತ್ತೆಲ್ಲ ಜಗತ್ತಿನಾಗ ಮಾದರಿ ಆಗೈತಿ.
ಮಾದರಿ.
ಅದಕ್ಕೆ ನಾ ನಮ್ಮ ಯುವಕರಿಗೆ ಏನ್ ಹೇಳ್ತೀನಿ, ಅಲ್ಲಿ ನಾವು ಇಸ್ರೇಲ್ ಹೋಗಿ ಅಲ್ಲಿ ಮಾದರಿಯ ಮಾಡ್ರೆ ಅಲ್ಲಿ ನೋಡೋದ್ ಬೇಡ, ಅವರ ಇಲ್ಲಿ ಬಂದ್ ನೋಡ್ಲಿ, ಆ ರೀತಿ ಕೃಷಿ ಮಾಡ್ರಿ.
ಹ್ಮ್ ಹ್ಮ್. ನಮ್ ಹ್ಮ್ ಹ್ಮ್.
ತಂತ್ರಜ್ಞಾನ ಅಳವಡಿಸಿಕೊಂಡು ಆ ರೀತಿ ಕೃಷಿ ಮಾಡ್ರೆ ನಮ್ಮ ಯುವಕರಿಗೆ ಹೇಳ್ತೀನಿ ನಾನು.
ಹಾ.
ಯಾಕಂದ್ರೆ ನೋಡ್ರಿ, ಹಿಂದಕ್ಕೆ ಹೊಲಕ್ ಹೋಗಿ ಏನಾರ ತರ್ಬೇಕಂದ್ರೆ ಎತ್ತು ಚಿಕಡಿ ತಗೊಂಡೋಗಿ ಹೇರ್ಕೊಂಡ್ ಬರ್ತಿದ್ರು.
ಹೌದು ಹೌದು.
ಆದ್ರೆ ಇವತ್ತ ಎಲ್ಲ ಸಾಕಷ್ಟು ಸೌಲಭ್ಯ ಇದಾವ್ರಿ.
ಎಲ್ಲ ಸೌಲಭ್ಯಗಳಿದಾವೆ. ಹ್ಮ್.
ಇವತ್ತು ಹರಗ್ಬೇಕಾದ್ರೆ ಟ್ರ್ಯಾಕ್ಟರ್ ಐತಿ, ಎಣ್ಣೆ ಹೊಡಿಬೇಕಾದ್ರೆ ಟ್ರ್ಯಾಕ್ಟರ್ ಇದಾವು, ಹೇರ್ಕೊಂಡ್ ಬರ್ಬೇಕಾದ್ರೆ ಟ್ರ್ಯಾಕ್ಟರ್ ಇದಾವು.
ಹ್ಮ್. ಹೌದು. ಹ್ಮ್ ಹ್ಮ್.
ಇಂಥವನ್ನೆಲ್ಲ ನಾವು ಬಳಸ್ಕೊಂಡು ಇವತ್ತು ನೋಡಿ, ಎಣ್ಣೆ ಹೊಡಿಬೇಕಂದ್ರ ಸ್ಪ್ರೇಯರ್ ಅದಾವು.
ಸ್ಪ್ರೇ ದ್ರೋಣ ಬಂದೈತಿ.
ಸ್ಪ್ರೇಯರ್ ಬೆನ್ನಿಗೆ ಹಾಕೊಂಡು ಹೊಡಿಬೇಕಪ್ಪ ಅಂದ್ರೆ ದ್ರೋಣ ಅಂತಲೇ ಹೊಡೆಯುವಂತ ಅಂತ ಒಂದು ಹೊಸ ತಂತ್ರಜ್ಞಾನ ಇವತ್ತು ಬಂದೈತಿ.
ಹ್ಮ್. ಹ್ಮ್ ಹ್ಮ್.
ಅಂತವನ್ನೆಲ್ಲ ಬಳಸ್ಕೊಂಡು ನಾವು ಹೆಚ್ಚು ಇಳುವರಿ ತಕೊಂಡ್ವಿ ಅಂದ್ರೆ ಆರ್ಥಿಕವಾಗಿ ಮುಂದ್ ಬರಕ ಸಾಧ್ಯತೆ ಐತಿ.
ನಾವ ಮುಂದುವರ್ಸ ಸಾಧ್ಯ ಐತಿ. ನಾವು ಉದ್ಯೋಗ ಇವತ್ತಿನ ನಿರುದ್ಯೋಗ ಯುವಕರು ಕೂಡ ಇವಾಗ ಒಂದು ಇದನ್ನ ಬಳಸ್ಕೊಳ್ಬೇಕು ಅನ್ನುವಂಥದ್ದು.
ಬಳಸ್ಕೋಬೇಕು ಬಳಸ್ಕೋಬೇಕು
ನಾವ್ ಕೆಲಸ ಇಲ್ಲ ಅಂತ ತಿರುಗೋದು ಬದಲು ಆ ಈ ಕೃಷಿಯನ್ನ ಆ ನಂಬಿ ಆ ಕೃಷಿ ಒಳಗನ ಸಾಕಷ್ಟು ಏನಾಗ್ತದೆ, ನಾವು ಸ್ವಾವಲಂಬನೆ ಆಗ್ಬೋದು ಅಂತ.
ಆಗ್ಬೋದು. ಯಾಕಂದ್ರೆ ಇವತ್ತು ನೋಡ್ರಿ, ಒಂದೇ ಎಕರೆ ಹೊಲ ಐತಂದ್ರ ಲಕ್ಷ ಗಟ್ಲೆ ಬೆಳೆ ತೆಗಿಯುವಂತ ಒಂದು ನಾವು ತಂತ್ರಜ್ಞಾನ ಅಳವಡಿಸ್ಕೊಂಡ್ರೆ ಲಕ್ಷ ಗಟ್ಲೆ ಬೆಳೆ ತೆಗಿಬೋದು ತೆಗಿಬೋದು.
ಹ್ಮ್. ಬೆಳೆಯುತ್ತೆ ಹೇಳ್ಬೋದು. ಹ್ಮ್.
ಆ ರೀತಿ ನಮ್ಮ ಯುವಕರು ಓದಿನ ಜೊತೆಗೆ ಈಗ ಏನ್ ಓದಿದ್ರಪ್ಪ ನೌಕರಿ ಸಿಗ್ಲಿಲ್ಲ, ನಿರುದ್ಯೋಗಿ ಅಡ್ಡಾಡ್ತಿಲ್ಲ.
ಹ್ಮ್. ಹ್ಮ್.
ಏನಪ್ಪಾ ಅದಕ್ಕ ಕೃಷಿ ಜೊತೆಗೆ ಉಪಕಸಬುಗಳಾಗ್ಯಾವ ಸಾಕಷ್ಟು ಸಾಕಷ್ಟು ಸರ್ಕಾರಿ ಯೋಜನೆಗಳು ಯೋಜನೆಗಳು ರಿಯಾಯಿತಿ ದರದಲ್ಲಿ ಏನೇನೋ ಎಲ್ಲ ಇವ ಅಂತವೆಲ್ಲ ನಾವು ಬಳಸ್ಕೊಂಡು ಈಗ ನೋಡ್ರಿ, ಕೃಷಿ ಜೊತೆಗೆ ಹೈನುಗಾರಿಕೆ ಹೈನುಗಾರಿಕೆ ಮಾಡ್ಕೊಂಡ್ರೆ ಅದು ಕೂಡ ನಮ್ಮ ಕೃಷಿಗೆ ಒಂದು ಇದು ಕೊಡುತ್ತ,
ಹ್ಮ್. ಹೌದು. ಸಾಕಷ್ಟು ಇದೆ. ಹ್ಮ್. ಹ್ಮ್. ಹೈನುಗಾರಿಕೆ ಮಾಡೋದು. ಸಪೋರ್ಟಿಂಗ್ ಅದು.
ಸಪೋರ್ಟಿಂಗ್ ಕೊಡುತ್ತ.
ಹ್ಮ್.
ಕುರಿ ಸಾಕಾಣಿಕೆ ಐತಿ, ಜೇನು ಸಾಕಾಣಿಕೆ ಐತಿ.
ಹೌದು ಹೌದು.
ಇಂಥವನ್ನೆಲ್ಲ ಮಾಡ್ಕೊಂಡು ಅಂದ್ರೆ ಇನ್ನು ಆರ್ಥಿಕವಾಗಿ ಉಳ್ಕೊಳಕ ಸಾಧ್ಯ ಆಗುತ್ತೆ.
ಹ್ಮ್. ಸಾಧ್ಯ ಐತಿ. ಹೌದು, ಕೂಡ ಸಬಲರಾಗಕ್ಕ ಒಂದು ಅವಕಾಶ ಐತಿ ಅನ್ನುವಂಥದ್ದು ಇಂದಿನ ಯುವಕರಿಗೆ ತಾವು ಹೇಳ್ತಾ ಇದ್ರಿ. ಸೊ ಇಲ್ಲಿವರೆಗೂ ಕೂಡ ಸಾಕಷ್ಟು ಆ ಇದೊಂದು ಡಬ್ಬಿ ಒಳಗೆ ಏನ್ ಇಟ್ಟಿದ್ರಿ ಇಲ್ಲಿ?
ಇದು ನೋಡ್ರಿ, ಈಗ ಯೂರಿಯಾ ಗೊಬ್ಬರ ಎಲ್ಲಾ ಕಡೆ ಹಾಹಾಕಾರ ಐತಿ.
ಹ್ಞೂ.
ಯೂರಿಯಾ ಗೊಬ್ಬರ ಸಿಗುದಾ ಇಲ್ಲ ಅಂತ.
ಹೌದ್ರಿ. ಹ್ಞೂ. ಹ್ಮ್ ಹ್ಮ್.
ಈಗ ನಮ್ಮಲ್ಲಿ ಸಿಗ್ತಕ್ಕಂತ ಇದೆ ತ್ಯಾಜ್ಯ, ಈಗ ಬಣಿ ಒಳಗ ವೇಸ್ಟ್ ಹೊಟ್ಟ ಅವೆಲ್ಲ ಬಂದಿರ್ತಾವ.
ಹ್ಞೂನ್ರಿ. ಹ್ಮ್ ಹ್ಮ್.
ಅವನ್ ನಾವೇನ್ ಮಾಡ್ತೀವಿ, ಒಯ್ ಸೀದಾ ತಿಪ್ಪಿಗೆ ಹಾಕ್ಬಿಡ್ತೀವಿ.
ಹಾ ಹಾ.
ಇದ್ದ ಏನಪ್ಪಾ ಅಲ್ಲಿ ಹೊರಗೆ ನಿಮ್ಗೆ ಮಾದರಿ ಐತಿ, ತೋರಿಸ್ತೇನೆ ಅದನ್ನೆಲ್ಲ ಮಾಡಿದ್ದೆ.
ಹ್ಮ್ ಹ್ಮ್. ಹ್ಮ್.
ಇದನ್ನ ಒಂದಿಷ್ಟು ಕಟ್ಟೆ ಹಾಕಿ, ಈ ವೇಸ್ಟ್ ಹೊಟ್ಟ ಕಟ್ಟೆ ಹಾಕಿ ಅದಕ್ಕ ದಿನ ಗೋಮೂತ್ರ ಹಾಕ್ಬೇಕ್ರಿ.
ಹ್ಮ್. ಹ್ಮ್ ಹ್ಮ್.
ಒಂದ್ ನಾಲ್ಕರಿಂದ ಐದು ದಿವಸ ಗೋಮೂತ್ರ ಗೋಮೂತ್ರ ಸಂಪೂರ್ಣವಾಗಿ ತೊಯ್ಯುವರೆಗೆ ಗೋಮೂತ್ರ ಹಾಕಿ ಸಣಬಿದ ಪಾಟಿ ಚೀಲ ಬರ್ತಾವ ನೋಡ್ರಿ, ಆ ಪಾಟಿ ಚೀಲ ಮ್ಯಾಗ ಹಚ್ಚಿ ಬಿಟ್ಟದಂತ ಮತ್ತೆ ಒಂದ್ ವಾರದವರೆಗೆ ಬಿಟ್ಟು ಬಂದ್ರೆ ಇದು ಸಂಪೂರ್ಣವಾಗಿ ಚೆನ್ನಾಗಿ ಕಳಿತೈತಿ.
ಗೋಮೂತ್ರ ಹಾಕ್ಬೇಕು ಡೈಲಿ. ಹ್ಮ್ ಹ್ಮ್. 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 ಹ್ಮ್.
ಕಳಿತಂದ್ರ ಇದ್ರಾಗ ಗೊಬ್ಬರ ತಯಾರಾಗುತ್ತೆ, ಯೂರಿಯಾ ಗೊಬ್ಬರ ತಯಾರಾಗುತ್ತೆ.
ಕೊಡಿ. ಹ್ಮ್. ಗೋ- ಗೋಮೂತ್ರ ಹ್ಮ್ ಹ್ಮ್.
ಇದನ್ನ ನಾವು ಹೊಲಕ್ಕೆ ಹಾಕಿಬಿಟ್ವಿ ಅಂದ್ರೆ ಎರಡು ಉಪಯೋಗ ಆಗುತ್ತೆ.
ಹ್ಮ್. ಹ್ಮ್.
ಇದು ಯೂರಿಯಾ ಗೊಬ್ಬರದ ಒಂದು ಶಕ್ತಿ ಕೊಡುತ್ತ, ಮತ್ತ ಇದನ್ನ ನಾವು ಹೊಲಕ್ಕೆ ಉಗ್ಗೋದ್ರಿಂದ ಏನಾಗುತ್ತೆ, ಕಸ ನಿಯಂತ್ರಣ ಮಾಡ್ಬೋದು.
ಹ್ಮ್. ಹ್ಮ್. ಹಾ, ಕಸ ನಿಯಂತ್ರಣ ಆಗ್ತೈತಿ.
ಕಸ ನಿಯಂತ್ರಣ ಆಗುತ್ತೆ.
ಹ್ಮ್ ಹ್ಮ್.
ಯಾಕಂದ್ರೆ ಇದನ್ನ ಹಾಕೋದ್ರಿಂದ ಕಸ ಹುಟ್ಟೋದಿಲ್ಲ ಹುಟ್ಟೋದಿಲ್ಲ.
ಕಸ ಹುಡುಗ. ಹ್ಮ್.
ಎರಡು ಉಪಯೋಗ ಮಾಡ್ಕೋಬಹುದು ಮಾಡ್ಕೋಬಹುದು.
ಇದರಿಂದ ಇದರಿಂದ ಎರಡು ಉಪಯೋಗಗಳನ್ನ ನಾವು ಮಾಡಬಹುದು. ಸಾಕಷ್ಟು ಸಾವಯವ ಕೃಷಿ ಒಳಗೆ ಇಷ್ಟೆಲ್ಲ ಉಪಯೋಗ ಐತಿ. ಈ ಸಾವಯವ ಕೃಷಿ ಏನಂತಂದ್ರ ಆ ನಾವು ಅಳವಡಿಸ್ಕೊಳ್ಳೋದ್ರಿಂದ ನಾವು ಸಬಲರಾಗ್ತೀವಿ, ಇನ್ನಿತರನ್ನ ಸಬಲ ಮಾಡ್ತೀವಿ, ದೇಶವನ್ನು ಕೂಡ ನಾವು ಸಬಲ ಸಬಲವಾಗಿ ಮಾಡ್ಲಿಕ್ಕೆ ನಾವು ಶಕ್ತಿವಂತರಾಗಿ ರೈತರು ಅನ್ನುವಂಥದ್ದನ್ನ ತಾವು ಆ, ಮನಗಂಡುವಂತ ರೀತಿ ಒಳಗ ತಮಗೆ ಹೇಳಿದ್ದೀರಿ. ಆ, ಹಾಗೆ ಹ್ಞೂನ್ರಿ
ಮತ್ತ ಅದ್ರ ಜೊತೆಗೆ ಏನಂದ್ರೆ ಈಗ ವಿಭೂತಿ ವಿಭೂತಿ ಅಂದ್ರ ಎಲ್ಲ ಸಾಧು ಸಂತರ ಎಲ್ಲ ಹುಟ್ಟುವಂತ ಒಂದು ಶ್ರೇಷ್ಠವಾದ ಇದು ವಿಭೂತಿನ.
ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ
ಅದನ್ನೇ ನಾವೇನ್ ಮಾಡಿದ್ವಿ, ಅದನ್ನ ನಾವು ಹಚ್ಕೊಂಡು ಇದು ಮಾಡೋದ್ರ ಜೊತೆಗೆ ನಾವು ಕೂಡ ಒಂದೇನೋ ಸಣ್ಣ ಸೇವೆ ಮಾಡೋಣ ಅಂತಂದ ಇಲ್ಲೇ ಬದಾಮಿ ಹತ್ರ ಶಿವಯೋಗ ಮಂದಿರ ಅಂತ ಇದೆ.
ಹ್ಞೂನ್ರಿ ಶಿವ ಹ್ಞೂ ಹ್ಮ್
ಶಿವಯೋಗ ಮಂದಿರಕ್ಕೆ ನಾವು ಪ್ರತಿ ವರ್ಷ ನಮ್ಮ ದೇಶಿ ಆಕಳ ಸಗಣಿಯನ್ನ ಸಂಗ್ರಹ ಮಾಡಿಟ್ಕೊಂಡು ಅದರಿಂದ ಕುಳ್ಳು ಹಚ್ಚಿ ಅವನ್ನ ಅಲ್ಲಿ ಹೋಗಿ ತಲುಪಿಸುವಂತ ಒಂದು ಸಣ್ಣ ಸೇವಾ ಮಾಡ್ತಾ ನಿರಂತರವಾಗಿ ನಡ್ಕೊಂಡ್ ಬರ್ತಾ ಇದ್ದಾರೆ ಈಗ.
ಹ್ಞೂನ್ರಿ ವ್ಯವಸ್ಥೆ. ಹ್ಞೂ ಹ್ಞೂನ್ರಿ
ಇದ್ರ ಜೊತೆಗೆ ನಾನು ಮೊದಲನೇ ವರ್ಷ ಸ್ವಲ್ಪ ನಾನೇ ವೈನ್ ಮುಡ್ಸಿದೆ.
ಹ್ಞೂನ್ರಿ
ಮತ್ತ ಏನ್ ಮಾಡಿದೆ, ಎರಡನೇ ವರ್ಷ ನಾವ್ ಒಬ್ಬನೇ ವೈನ್ ಮುಡ್ಸೋದ್ ಬೇಡ, ನಮ್ಮ ದೇಶಿ ಆಕಳಿರುವಂತ ರೈತರು ಒಂದ್ ಸೇವಾ ಮುಟ್ಲಿ ಅಂತಂದ ಬೇರೆ ದೇಶಿ ಆಕಳಿರುವಂತ ಅವ್ರ ಮನೆಗೆ ಹೋಗಿ ಅವ್ರಿಗೆ ಇದ್ರ ಬಗ್ಗೆ ಒಂದ್ ಸ್ವಲ್ಪ ಜಾಗೃತಿ ಮಾಡಿ ಹೇಳಿದೆ.
ಹ್ಮ್ ಊರೊಳ ಹ್ಮ್ ಹ್ಮ್
ಅವರು ಕೂಡ ಇವತ್ತು ಒಂದ್ ಹದಿನೈದರಿಂದ ಇಪ್ಪತ್ತು ಮಂದಿ ರೈತರು ನಮ್ ಜೋಡಿ ಕೈ ಜೋಡ್ಸಾಕತ್ತಾರ.
ಹ್ಮ್ ಕೈ ಜೋಡಿಸಿ.
ಐದಾಗ್ಲಿ ಹತ್ತಾಗ್ಲಿ ಅವರು ಒಂದು ಸಣ್ಣ ಸೇವೆಯನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದು ಕೂಡ ಒಂದು
ಒಳ್ಳೆಯ ಎಲ್ಲಾ ಶರಣರು ಕೂಡ ಅಂದ್ರೆ ವಿಭೂತಿ ಅನ್ನುವಂಥದ್ದು ಅದ ಶಿವನ ಒಂದು ಭಸ್ಮ. ಆ ಒಂದು ಭಸ್ಮಕ್ಕೆ ಏನಪ್ಪಾ ಅಂದ್ರೆ ನಾವು ಕೂಡ ನಮ್ ಸೇವೆ ಮುಟ್ಲಿ ಅನ್ನುವಂಥದ್ದು ತಮ್ಮ ಒಂದು ಆ ಸೇವೆ ಮಾಡುವ ಆ ದೇವ್ ಹ್ಞೂ
ಅದಕ್ಕೆ ಹಾಗಾಗಿ ನೋಡ್ರಿ, ಆ, ಮೂರ್ ಸಾವಿರ ಮಾಡಿದ್ರು ಅಲ್ಲಿ ಕಳಿಸಿ ಕಾರ್ಯಕ್ರಮದೊಳಗೆ ಅವ್ರು ಒಂದು ಆಶೀರ್ವಾದ ಮಾಡಿದ್ರು.
ಹ್ಞೂ ಹ್ಞೂ ಆಶೀರ್ವಾದ ಮಾಡಿದ್ದಾರೆ. ಬಹಳ ಖುಷಿ ಆಯ್ತು ಇವತ್ತ ತ- ತಮ್ಮ ಜೊತೆಗೆ ಅನೇಕ ಒಂದು ಸಾವಯವ ಕೃಷಿ ಬಗ್ಗೆ ಆ, ತಾವೆಲ್ಲ ಹಂಚ್ಕೊಂಡ್ರಿ.
ಇನ್ನು ಹೊರಗೆ ಇವು ಇದೆ, ಗೊಬ್ಬರ ಗುಂಡೆ ಇದೆ, ಅದನ್ನ ಅದು ಒಂದು ಪದ್ಧತಿ ಎಲ್ಲ ತೋರಿಸ್ತೀನಿ.
ಏನಕ್ಕೆ ಹ್ಞೂ ಹ್ಮ್
ನಮ್ಮ ಗೋವುಗಳಿದೆ ಹೊರಗೆ, ಅದನ್ನು ಕೂಡ ಒಂದು ನೂರು ತಂದು.
ಹೌದು. ನಡ್ರಿ, ಅದನ್ನೆಲ್ಲ ನೋಡೋಣ. ಅದನ್ನ ಹೋಗಿ ಏನಪ್ಪ ಅಂದ್ರೆ ನಮ್ಮ.